ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲ ಸ್ಟಾಕ್ಗಳ ಬಗ್ಗೆ ಒಂದಲ್ಲ ಒಂದು ಅಪ್ಡೇಟ್ಸ್ ಬಂದಿದೆ. ಹಾಗಾಗಿ ಇವತ್ತು ಈ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ. ನಿನ್ನೆ ಮಾರ್ಕೆಟ್ ಅಪ್ಡೇಟ್ಸ್ ಅನ್ನ ಕವರ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಸ್ವಲ್ಪ ಬೇರೆ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ರಿಂದ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಸ್ಟಾಕ್ ಗಳಿದಾವೆ ಈ ವಿಡಿಯೋದಲ್ಲಿ. ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ನಾವು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಅಮೆರಿಕನ್ ಮಾರ್ಕೆಟ್. ತುಂಬಾನೇ ಇಂಪಾರ್ಟೆಂಟ್ ಪರ್ಫಾರ್ಮೆನ್ಸ್ ಆಗುತ್ತೆ ಇದು. ಯಾಕೆ ಇಂಪಾರ್ಟೆಂಟ್ ಪರ್ಫಾರ್ಮೆನ್ಸ್ ಆಗುತ್ತೆ ಅಂದ್ರೆ ಇಲ್ಲಿ ನೋಡಬಹುದು, ಓಪನ್ ಆದ್ಮೇಲೆ ಯಾವ ರೀತಿ ಡೌನ್ ಫಾಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿತ್ತು ಅಂತ. ಅದರ ನಂತರ ಅಷ್ಟೇ ಸ್ಟ್ರಾಂಗ್ ರಿಕವರಿಯನ್ನ ಮಾಡಿದೆ. ನಿನ್ನೆ ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗೋದಿತ್ತು, ರಿಲೀಸ್ ಆಗಿದೆ. ಅದರಿಂದ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಈ ರೀತಿ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ನೋಡೋಣ ಆ ಡೇಟಾ ಏನು ಅಂತ ಕೂಡ ಕವರ್ ಮಾಡ್ತೀನಿ. ಜಸ್ಟ್ ಈಗ ಪರ್ಫಾರ್ಮೆನ್ಸ್ ಅನ್ನು. ಆಮೇಲೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ಇಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಸೇಮ್ ರಿಯಾಕ್ಷನ್ ಹೇಗೆ ಇವತ್ತು ಡೌ ಜೋನ್ಸ್ ಅಲ್ಲಿ ಇದೆಯಾ ಅದೇ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನಿನ್ನೆ ಅಂತೂ ನಮ್ಮ ಮಾರ್ಕೆಟ್ ಅಲ್ಲಿ ಸೇಮ್ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಅರವತ್ಮೂರು ಪಾಯಿಂಟ್ಸ್ ನೋಡಬಹುದು ಸೆನ್ಸೆಕ್ಸ್ ಅಲ್ಲಿ, ಹಾಗೆ ನಿಫ್ಟಿಯಲ್ಲಿ ಅರೌಂಡ್ ಟ್ವೆಂಟಿ ಏಟ್ ಪಾಯಿಂಟ್ಸ್. ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನೇ ನಾವು ನಿನ್ನೆ ಈಗಾಗಲೇ ನೋಡಿದೀವಿ. ಹಾಗೆ ನಿನ್ನೆ ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗಿದೆ, ಅದು ಇನ್ಫ್ಲೇಷನ್ ಡೇಟಾ. ನಾವು ನೋಡಬಹುದು ಫೋರ್ಕಾಸ್ಟ್ ಅಥವಾ ಎಕ್ಸ್ಪೆಕ್ಟೇಷನ್ ತ್ರೀ ಪಾಯಿಂಟ್ ಟೂ ಇತ್ತು ಅಮೆರಿಕದ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್, ಆದ್ರೆ ಬಂದಿದ್ದು ತ್ರೀ ಪಾಯಿಂಟ್ ಫೋರ್. ಆಬ್ವಿಯಸ್ಲಿ ಇದು ಮಾರ್ಕೆಟ್ಗೆ ನೆಗೆಟಿವ್ ನ್ಯೂಸ್. ಹಾಗಾಗಿ ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಕೂಡ ಕಂಡು ಬಂತು. ಆದ್ರೆ ಕೊನೆಯಲ್ಲಿ ಒಳ್ಳೆ ರಿಕವರಿ ಕೂಡ ಕಂಡು ಬಂದಿದೆ. ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ ನಾವ್ ಈಗಾಗಲೇ ರೇಟ್ ಕಟ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದೀವಿ. ಇನ್ ಕೇಸ್ ಏನಾದ್ರೂ ಇನ್ಫ್ಲೇಷನ್ ಜಾಸ್ತಿನೇ ಆಗ್ತಾ ಹೋದ್ರೆ ಅಬ್ವಿಯಸ್ಲಿ ರೇಟ್ ಕಟ್ ಲೇಟ್ ಆಗ್ತಾ ಹೋಗುತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಮಾರ್ಕೆಟ್ ಅಲ್ಲಿ ಇಮಿಡಿಯೇಟ್ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಬಟ್ ಆಮೇಲೆ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಯಾಕಂದ್ರೆ ಲೋಯರ್ ಇಂದ ಒಳ್ಳೆ ರಿಕವರಿ ಕೂಡ ಮಾಡಿದೆ ಅಮೆರಿಕನ್ ಮಾರ್ಕೆಟ್. ಹಾಗೆ next meeting thirty thirty first ಇದೆ. ಅವತ್ತು ಫೆಡರಲ್ ರಿಸರ್ವ್ ಯಾವ ರೀತಿ ಡಿಸಿಷನ್ ತಗೊಳುತ್ತೆ ಅನ್ನೋದ್ರ ಮೇಲೆ ಈಗ ಕುತೂಹಲ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಎಲ್ಲರೂ ತುದಿಗಾಲಲ್ಲಿ ನಿಂತು ಕಾಯ್ತಾ ಇರೋದು ರೇಟ್ ಕಟ್ ಬಗ್ಗೆ ಯಾವಾಗ ಡಿಸಿಷನ್ ತಗೊಳುತ್ತೆ ಅಂತ. ಇಂಥ ಸಮಯದಲ್ಲಿ ಈ ರೀತಿಯ ಡೇಟಾ ಸ್ವಲ್ಪ ನೆಗೆಟಿವಿಟಿಯನ್ನ ತರುವಂತಹ ಚಾನ್ಸಸ್ ಇರುತ್ತೆ. ನೋಡೋಣ ಮುಂದುವರೆದು ಏನ್ ಡಿಸಿಷನ್ ತಗೊಳುತ್ತೆ ಅಂತ. ಹಾಗೆ ಎ ಡಿ ಆರ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಇನ್ಫೋಸಿಸ್ ಎ ಡಿ ಆರ್. ಯಾಕೆಂತಂದ್ರೆ ನಿನ್ನೆ ರಿಸಲ್ಟ್ ಬಂದಿದೆ. ರಿಸಲ್ಟ್ ನ ನಂತರ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ನೋಡಬಹುದು ಹತ್ತತ್ರ ನಾಲ್ಕು ಪರ್ಸೆಂಟ್ ರ್ಯಾಲಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನಮ್ಮ ಇನ್ಫೋಸಿಸ್ ಎ ಡಿ ಆರ್ ಅಲ್ಲಿ ಕಂಡು ಬಂದಿದೆ. ಇದು ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಪಾಸಿಟಿವ್ ರಿಯಾಕ್ಷನ್ ಇರಬಹುದು ಅನ್ನುವಂತ ಚಾನ್ಸಸ್ ಅನ್ನ ತೋರಿಸ್ತಾ ಇದೆ. May be seventy to seventy five percent ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಇನ್ಫೋಸಿಸ್ ಅಲ್ಲಿ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರಬಹುದು. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಹೇಳಕ್ಕಾಗೋದಿಲ್ಲ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ, ಬಟ್ ಪ್ರಾಬಬ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರಬಹುದು. ಯಾಕಂದ್ರೆ ಎ ಡಿ ಆರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. I C I C bank ನೋಡಬಹುದು, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ವಿಪ್ರೋದಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಎಚ್ ಡಿ ಎಫ್ ಸಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫ್ಲಾಟಿಶ್ ಆದ್ರೂ ಕೂಡ.
ಡಾಕ್ಟರ್ ರೆಡ್ಡಿಸ್ ಅಲ್ಲಿ ಎರಡೂವರೆ ಪರ್ಸೆಂಟ್ ಹತ್ರ ಡೌನ್ ಫಾಲ್ ಕಂಡು ಬಂದಿದೆ ನಿನ್ನೆ. ನೋಡೋಣ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬರುತ್ತೆ ಅಂತ. ಎಸ್ಪೆಷಲಿ ಇನ್ಫೋಸಿಸ್ ಫೋಕಸ್ ಅಲ್ಲಿ ಇರುತ್ತೆ. ನಾನು next F I S activities ಗೆ ಬರೋದಾದ್ರೆ ನಿನ್ನೆ ಎಂಟುನೂರ ಅರವತ್ತೈದು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ I S ಕೂಡ ಸಾವಿರದ ಆರ್ನೂರ ಏಳು ಕೋಟಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇವರು ಸೆಲ್ ಮಾಡಿದಾಗ ಇವರು ಬೈ ಮಾಡ್ತಿದ್ದಾರೆ. ಎಫ್ ಐ ಎಸ್ ಈ ತಿಂಗಳು ಟೋಟಲ್ ಈಗ two seventy crores net selling ಬಂದಿದ್ದಾರೆ. ಪಾಸಿಟಿವ್ ಇದ್ದಿದ್ದು ನೆಗೆಟಿವ್ ಆಗಿದೆ. ನೋಡೋಣ ಮುಂದುವರೆದು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಬರೋದಾದ್ರೆ ಪಾಲಿಕ್ಯಾಬ್ ಇಂಡಿಯಾ ಇವತ್ತು ಕೂಡ ಫೋಕಸ್ ಅಲ್ಲಿ ಇರುತ್ತೆ. ತುಂಬಾ ಜನ ನಿನ್ನೆ ವಿಡಿಯೋಗೆ ಕಮೆಂಟ್ ಮಾಡಿದಿರಿ, ನನ್ನ ಹತ್ರ ಈ ಸ್ಟಾಕ್ ಇದೆ, ಇಷ್ಟು ಪ್ರೈಸ್ ಅಲ್ಲಿ ತಗೊಂಡಿದ್ದು, ಈಗ ನೆಗೆಟಿವ್ ಇದೆ ಅಥವಾ ಈಗ ಪಾಸಿಟಿವ್ ಇದೆ, ಸ್ಟಿಲ್ ಏನ್ ಮಾಡ್ಲಿ, ನಾನು ಬೈ ಮಾಡ್ಲಾ ಅಥವಾ ಸೆಲ್ ಮಾಡ್ಲಾ, ಹೋಲ್ಡ್ ಮಾಡ್ಲಾ ಅಂತ ನಾನೀಗಾಗಲೇ ಆ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೀನಿ. ಸೊ ನಾನು ಈ ಕಂಪನಿಯಲ್ಲಿ ಇರುವಂತಹ ಪಾಸಿಟಿವ್ಸ್ ಅನ್ನು ಹೇಳಿದ್ದೀನಿ, ನೆಗೆಟಿವ್ಸ್ ಅನ್ನು ಹೇಳಿದ್ದೀನಿ. ಅದನ್ನ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ, ಫೈನಲ್ ಡಿಸಿಷನ್ ನೀವೇ ಮಾಡ್ಬೇಕಾಗಿರುತ್ತೆ. ಯಾಕಂದ್ರೆ ಬೈ ಸೆಲ್ ಹೋಲ್ಡ್ ಅಂತ ನಾನಂತೂ ಹೇಳಲಿಕ್ಕೆ ಆಗೋದಿಲ್ಲ, ನಾನು ಹೇಳೋದು ಇಲ್ಲ. ಆದ್ರೆ ಈ ಕಂಪನಿಯಲ್ಲಿ ಇರುವಂತಹ ಪಾಸಿಟಿವ್ಸ್ ನೆಗೆಟಿವ್ಸ್ ಎರಡನ್ನೂ ಕೂಡ ತಿಳಿಸಿದೀನಿ. ಸೊ ಅದ್ರ ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಗೆ ಪಾಸಿಟಿವ್ಸ್ ಗೆ ವೇಟೇಜ್ ಜಾಸ್ತಿ ಕೊಡ್ಬೇಕು ಅನ್ಸುತ್ತಾ? ಇನ್ ಕೇಸ್ ಅದಕ್ಕೆ ವೇಟೇಜ್ ಜಾಸ್ತಿ ಕೊಡ್ತೀರಿ ಅಂತಂದ್ರೆ ನೀವು ಹೋಲ್ಡ್ ಮಾಡ್ಬೋದು, ಇಲ್ಲ ನೆಗೆಟಿವ್ಸ್ ಗೆ ವೇಟೇಜ್ ಕೊಡ್ತೀರಿ ಅಂತಂದ್ರೆ ನೀವು ಸೆಲ್ ಮಾಡ್ಬೋದು. ಬಟ್ ನೀವು ಕೂಡ ಸ್ವಲ್ಪ ಯೋಚನೆ ಮಾಡಿ ಅದರ ನಂತರ ಡಿಸಿಷನ್ ತಗೊಳ್ಳಿ. ಯಾಕಂದ್ರೆ ಕಂಪನಿಯಲ್ಲಿ ಫಂಡಮೆಂಟಲ್ಸ್ ಅಲ್ಲಿ ಯಾವುದೇ ತೊಂದರೆ ಇಲ್ಲ, ಇದೇ ಪಾಸಿಟಿವ್ ಕಂಪನಿಯ ಜೊತೆಗೆ ಬಿಸ್ನೆಸ್ ಅಲ್ಲೂ ಕೂಡ ಯಾವುದೇ ರೀತಿಯ ತೊಂದರೆ ಇಲ್ಲ. ಆದ್ರೆ ಕಂಪನಿಯ ಕ್ರೆಡಿಬಿಲಿಟಿ ಈಗ ಹಾಳಾಗ್ತಾ ಇರೋದು. ಯಾಕಂದ್ರೆ ಒಂದು ಬ್ಲಾಕ್ ಮಾರ್ಕ್ ಬಂದ್ಮೇಲೆ ಅದನ್ನ ತೆಗೆಯೋದು ತುಂಬಾ ಕಷ್ಟ. ಹಾಗಾಗಿ ಆ ಬ್ಲಾಕ್ ಮಾರ್ಕ್ ಕಂಪನಿಗೆ ಬಂದಿದೆ, ಅದರಿಂದ ಎಷ್ಟು ಮಟ್ಟಿಗೆ ಆಚೆ ಬರುತ್ತೆ ಅನ್ನೋದು ಟೈಮ್ ಹೇಳ್ಬೇಕು. ಅದು ಎಷ್ಟು ದಿನ ಬೇಕಾದ್ರೂ ಆಗ್ಬೋದು. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಂತ ಕಂಪನಿಗೆ ಒಂದು ಅಡ್ಡಗಾಲು ಇದು. ಹಾಗಾಗಿ ನಾನು ಪಾಸಿಟಿವ್ಸ್ ನೆಗೆಟಿವ್ಸ್ ಹೇಳಿದೀನಿ, ನೀವು ಕೂಡ ಸ್ವತಃ ಯೋಚನೆ ಮಾಡಿ ಅದರ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಹಾಗೆ ಇವತ್ತು ಟಿ ಸಿ ಎಸ್ ಫೋಕಸ್ ಅಲ್ಲಿ ಇರುತ್ತೆ ನಂಬರ್ಸ್ ನ ಕಾರಣಕ್ಕೆ. ನಂಬರ್ಸ್ ಇನ್ ಲೈನ್ ಪರ್ಫಾರ್ಮೆನ್ಸ್ ಅಂತಾನೆ ನನ್ನ ಅನಿಸಿಕೆ. ಬಟ್ ಮಾರ್ಕೆಟ್ ಏನ್ ಅನ್ಸುತ್ತೆ ಅದನ್ನ ನಾವು ಇವತ್ತು ನೋಡ್ಬೇಕಾಗಿದೆ. ನೋಡೋಣ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ. ಹಾಗೆ ನಾವು ಇನ್ನೊಂದು ಸ್ಟಾಕ್ ಬರೋದಾದ್ರೆ ಇನ್ಫೋಸಿಸ್. ಇನ್ಫೋಸಿಸ್ ಅಲ್ಲಿ ಈಗಾಗಲೇ ಎ ಡಿ ಆರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಹಾಗಾಗಿ ಮೇ ಬಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಇದು ಜಸ್ಟ್ ಎಕ್ಸ್ಪೆಕ್ಟೇಷನ್ ಅಷ್ಟೇ. ಜೊತೆಗೆ ಇನ್ಫೋಸಿಸ್ ಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಕೂಡ ಬಂದಿದೆ. ಇನ್ನೊಂದು ನ್ಯೂಸ್ ನೋಡಬಹುದು, Infosys to acquire a semiconductor design firm for rupees two eighty crore. Semiconductor design ಮಾಡುವಂತ ಫರ್ಮ್ ಅನ್ನ ಅಕ್ವೈರ್ ಮಾಡ್ಕೊಳ್ತಾ ಇದೆ. ಆ ಕಾರಣಕ್ಕೆ ಕೂಡ ಸುದ್ದಿಯಲ್ಲಿರುತ್ತೆ. ಮೇ ಬಿ ಇದು ಕೂಡ ಎ ಡಿ ಆರ್ ನ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿರ್ಬೋದು. ನೋಡೋಣ ಯಾವ ರೀತಿ ರಿಯಾಕ್ಷನ್ ಇನ್ಫೋಸಿಸ್ ಅಲ್ಲಿ ಬರುತ್ತೆ ಅಂತ. Next five Paisa Capital. Five Paisa Capital ನ ರಿಸಲ್ಟ್ ನಿನ್ನೆ ಬಂದಿದೆ. ರಿಸಲ್ಟ್ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಚೆನ್ನಾಗಿದೆ. But quarter on quarter slightly difference ಆಗಿರ್ಬೋದು. ಬಟ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡೋರು ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಆ ರೀತಿಯ ನಂಬರ್ಸ್ ಸ್ಟಾಕ್ ಅನ್ನು ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂಬರ್ಸ್ ಅಂತೂ ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ H D F C management. ಇದರ ರಿಸಲ್ಟ್ ಕೂಡ ನಿನ್ನೆ ರಿಲೀಸ್ ಆಗಿದೆ. ಸೊ ಇಲ್ಲೂ ಕೂಡ ನಂಬರ್ಸ್ ಒಳ್ಳೆ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ಹಾಗಾಗಿ ಆರಾಮಾಗಿ ಕಂಟಿನ್ಯೂ ಮಾಡಬಹುದು ಈ ಸ್ಟಾಕ್ ಅಲ್ಲೂ ಕೂಡ. ಹಾಗೆ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಯಾವ ರೀತಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕಂಡು ಬರುತ್ತೆ ಇದರ ನಂಬರ್ಸ್ ಅಂತ.
ನೆಕ್ಸ್ಟ್ ಇನ್ನೊಂದು ರಾಜು ಇಂಜಿನಿಯರ್ಸ್. ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆಗಳು ಬರ್ತಾ ಇತ್ತು, ಹಾಗಾಗಿ ಕವರ್ ಮಾಡ್ತಾ ಇದ್ದೀನಿ. ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಿನ್ನೆ ಕಂಪನಿಯ ರಿಸಲ್ಟ್ ರಿಲೀಸ್ ಆಗಿದೆ. ಸೊ ರಿಸಲ್ಟ್ ಚೆನ್ನಾಗಿದೆ, quarter on quarter, year on year ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ಇವತ್ತು ಅಬ್ಸರ್ವ್ ಮಾಡಬಹುದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಕಂಪನಿಯಲ್ಲಿ ಚೆನ್ನಾಗಿದೆ. ಆರ್ನೂರ ಹದಿನೈದು ಪರ್ಸೆಂಟ್ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಆರ್ನೂರ ಎಂಟು ಪರ್ಸೆಂಟ್ ನೋಡಬಹುದು. ಸೊ ಫೈವ್ ಇಯರ್ಸ್ ಅಲ್ಲಿ ಯಾವುದೇ ಮೂವ್ಮೆಂಟ್ ಇರಲಿಲ್ಲ, ಲಾಸ್ಟ್ ಒನ್ ಇಯರ್ ಅಲ್ಲೇ ಮೂವ್ ಆಗಿದೆ ಸ್ಟಾಕ್. ಸೊ ರಿಸ್ಕಿ ಚಾರ್ಟ್ ಇದು ಕೂಡ ಎಸ್ ಜಿ ಮಾಡ್ತಾರ, ಹಾಗಾಗಿನೇ ಜಸ್ಟ್ ಟೂ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಇದೆ. ಸೊ ನಂಬರ್ಸ್ ಓಕೆ, ಚೆನ್ನಾಗಿದೆ, ಹಾಗಾಗಿ ಸ್ಟಡಿ ಮಾಡಬಹುದು ಡೀಟೇಲ್ ನಂಬರ್ಸ್ ಅನ್ನ ಇಂಟ್ರೆಸ್ಟ್ ಇರೋರು. Next Container Corporation of India Concor volumes release ಆಗಿದೆ. ಅಂದ್ರೆ ಪ್ರೀವಿಯಸ್ ಕ್ವಾರ್ಟರ್ ವಾಲ್ಯೂಮ್ಸ್ ವಾಲ್ಯೂಮ್ಸ್ ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಇದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ಪಾಲಿಕ್ಯಾಪ್ ಬಗ್ಗೆ ನಾನು ಇನ್ನೊಂದು ಅಂಶವನ್ನ ಮೆನ್ಷನ್ ಮಾಡೋದನ್ನ ಮರ್ತೆ. ನಿನ್ನೆ ಸ್ಮಾಲ್ ಕ್ಯಾಪ್ ಫಂಡ್ ಒಂದು ಎಂಟೂವರೆ ಲಕ್ಷ ಷೇರುಗಳನ್ನ ಓಪನ್ ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡಿದೆ. ಸೊ ಆ ಕಾರಣಕ್ಕಾಗಿನೇ ಸ್ಟಾಕ್ ಅಲ್ಲಿ ಈ ರೀತಿ ಡೌನ್ ಫಾಲ್ ಕೂಡ ಕಂಡು ಬರ್ಲಿಕ್ಕೆ ಕಾರಣ ಆಗಿದೆ. ಅದು ಕೂಡ ಓಪನ್ ಮಾರ್ಕೆಟ್ ಅಲ್ಲಿ ಎಂಟೂವರೆ ಲಕ್ಷ ಷೇರುಗಳನ್ನ ಮಾರಾಟ ಮಾಡಿದೆ. ಯೂಶಲಿ ಫಂಡ್ಗಳು ಬಲ್ಕ್ ಡೀಲ್ ಮೂಲಕ ಮಾರಾಟ ಮಾಡ್ತವೆ. ಆದ್ರೆ ನಿನ್ನೆ ಈ ನ್ಯೂಸ್ ಬಂದ್ಮೇಲೆ ಇವರು ಓಪನ್ ಮಾರ್ಕೆಟ್ ಅಲ್ಲಿ ಎಷ್ಟು ಪ್ರೈಸ್ ಹೋಗುತ್ತೋ ಅಷ್ಟು ಪ್ರೈಸ್ ಗೆ ಮಾರಿದ್ದಾರೆ. ಆ ಕಾರಣಕ್ಕಾಗಿ ಸ್ವಲ್ಪ ಪ್ರೆಷರ್ ಕೂಡ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ಸೊ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ನಾವು ಎಚ್ ಜಿ ಇನ್ಫ್ರಾ ಇಂಜಿನಿಯರಿಂಗ್ ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಎಂಟುನೂರ ಹದಿನಾರು ಕೋಟಿ ಹೊಸ ಪ್ರಾಜೆಕ್ಟ್ ಸಿಕ್ಕಿದೆ ರೈಲ್ವೆ ಇಂದ. ಆ ಕಾರಣಕ್ಕಾಗಿ ಎಚ್ ಜಿ ಇನ್ಫ್ರಾ ಕೂಡ ಸುದ್ದಿಯಲ್ಲಿರುತ್ತೆ. ತುಂಬಾ ಲೋಯರ್ ಲೆವೆಲ್ ಇಂದ ಕೂಡ ಈ ಸ್ಟಾಕ್ ಅನ್ನು ನಾವು ಟ್ರ್ಯಾಕ್ ಮಾಡ್ತಿದೀವಿ. ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ನೋಡಬಹುದು, ಐದು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿ ಚೆನ್ನಾಗಿ ಕೂಡ ಪರ್ಫಾರ್ಮ್ ಮಾಡ್ತಾ ಇದೆ. ಒಳ್ಳೊಳ್ಳೆ ಆರ್ಡರ್ ಕೂಡ ಸಿಗ್ತಾ ಇದೆ. ಒನ್ ಇಯರ್ ಅಲ್ಲಿ ತರ್ಟಿ ಟೂ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು three forty two percent returns ಕೊಟ್ಟಿದೆ. ಈ ಕಂಪನಿಯನ್ನು ಕೂಡ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಸ್ಟಡಿ ಮಾಡಬಹುದು. ಹಾಗೆ ಟಾಟಾ ಪವರ್ ತುಂಬಾನೇ ಸುದ್ದಿಯಲ್ಲಿರುತ್ತೆ. ಕಾರಣ ಗುಜರಾತ್ ಸರ್ಕಾರದ ಜೊತೆ ಸುಮಾರು ಹತ್ತು ಸಾವಿರ ಕೋಟಿ ಒಪ್ಪಂದವನ್ನು ಮಾಡಿಕೊಂಡಿದೆ. ಮೊನ್ನೆ ತಾನೇ ತಮಿಳುನಾಡು ಗವರ್ನಮೆಂಟ್ ಜೊತೆ ಎಪ್ಪತ್ತು ಸಾವಿರ ಕೋಟಿ ಎಂಒಯು ಮಾಡ್ಕೊಂಡಿತ್ತು. ಈಗ ಗುಜರಾತ್ ಸರ್ಕಾರದ ಜೊತೆ ಹತ್ತು ಸಾವಿರ ಕೋಟಿ ಒಪ್ಪಂದವನ್ನು ಮಾಡಿಕೊಂಡಿದೆ ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತೆ. ಆ ಕಾರಣಕ್ಕಾಗಿ ಟಾಟಾ ಪವರ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನೀವು ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮೂರು ಪರ್ಸೆಂಟ್ ರ್ಯಾಲಿ ನಿನ್ನೆ ಈಗಾಗಲೇ ಕಂಡು ಬಂದಿದೆ. ಇವತ್ತು ಕೂಡ ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ UltraTech cement. UltraTech cement green field ಗೆ ಸಂಬಂಧಪಟ್ಟಂತೆ ಒಂದು ಅಕ್ವಿಸೇಷನ್ ಮಾಡಿದೆ. ಒಂದು ಒಳ್ಳೆ ಅಕ್ವಿಸೇಷನ್ ಅಂತಾನೆ ಹೇಳ್ಬೋದು. ಅಲ್ಲಿ ನ್ಯೂಸ್ ಕಾಣ್ತಾ ಇಲ್ಲ, ಒಂದು ನಿಮಿಷ. ಆಂಪ್ಲಸ್ ಏಜಸ್ ಅನ್ನುವಂತ ಕಂಪನಿಯಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಸ್ಟೇಕ್ ಅನ್ನು ತಗೊಂಡಿದೆ ಸುಮಾರು ನಲವತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ. ಆ ಕಾರಣಕ್ಕಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಉಗ್ರೋ ಕ್ಯಾಪಿಟಲ್ ಕಂಪನಿ ಎ ಎಂ ಬಗ್ಗೆ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಎ ಎಂ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಯರ್ ಆನ್ ಇಯರ್ ಅರವತ್ತು ಪರ್ಸೆಂಟ್ ಜಂಪ್ ಕಂಡು ಬಂದಿದೆ ಕಂಪನಿಯ ಎ ಎಂ ಅಲ್ಲಿ. ಹಾಗೆ ಗ್ರಾಸ್ ಲೋನ್ ಗೆ ಸಂಬಂಧಪಟ್ಟಂತೆ ಡೇಟಾ ಕೂಡ ರಿಲೀಸ್ ಆಗಿದೆ. ಅದರಲ್ಲಿ ಐವತ್ತು ಪರ್ಸೆಂಟ್ ಜಂಪ್ ಕಂಡು ಬಂದಿದೆ. ಇದು ಒಳ್ಳೆ ಪಾಯಿಂಟ್ ಅಂತಾನೆ ಹೇಳ್ಬೋದು, ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ನೋಡೋಣ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ.
ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಎರಡ್ ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಯರ್ ಅಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ one twenty nine percent. Five years ಇನ್ನೂ ಆಗಿಲ್ಲ ನೋಡಬಹುದು. ಜಸ್ಟ್ ಇಲ್ಲಿ ಟ್ವೆಂಟಿ ಟ್ವೆಂಟಿ ಒನ್ ಇಂದ ಚಾರ್ಟ್ ಇದೆ. ಇಲ್ಲಿವರೆಗೂ one twenty nine percent returns ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಟಾರ್ಕ್, ಒಂದು ರಿಸ್ಕಿ ಕಂಪನಿ. ಯಾಕೆ ರಿಸ್ಕಿ ಕಂಪನಿ ಅಂತಂದ್ರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂತ ಕಂಪನಿ. ಐದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನಿನ್ನೆ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವತ್ತು ಕಂಪನಿ ಸುದ್ದಿಯಲ್ಲಿರುತ್ತೆ. ಕಂಪನಿ ಟಾರ್ಕ್ ಕೈಲಾಸ ಅನ್ನುವಂತ ಒಂದು ಲಕ್ಸುರಿ ಪ್ರಾಜೆಕ್ಟ್ ಅನ್ನು ಲಾಂಚ್ ಮಾಡಿದೆ. Around four thousand crore development value ಇರುವಂತ ಪ್ರಾಜೆಕ್ಟ್ ಅನ್ನು ಲಾಂಚ್ ಮಾಡಿದೆ. ಆ ಕಾರಣಕ್ಕಾಗಿ ಟಾರ್ಕ್ ಕೂಡ ಸುದ್ದಿಯಲ್ಲಿರುತ್ತೆ. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂತಹ ಕಂಪನಿ, ಒಂದು ರಿಸ್ಕಿ ಕಂಪನಿ, ಸ್ಟಡಿ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಮುನ್ನೂರ ಇಪ್ಪತ್ತೆರಡು ಪರ್ಸೆಂಟ್. ಫೈವ್ ಇಯರ್ಸ್ ಅಲ್ಲಿ ಆರ್ನೂರ ತೊಂಬತ್ತೆರಡು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ರಿಸ್ಕಿ ಸ್ಟಾಕ್ ಸ್ಟಿಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಈ ಸ್ಟಾಕ್ ಅನ್ನ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ನ್ಯೂಸ್ ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ಈಗ next K P I green energy ಇವತ್ತು ಸುದ್ದಿಯಲ್ಲಿರುತ್ತೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಈಗಾಗಲೇ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇವತ್ತು ಟೂ ಮೆಗಾವ್ಯಾಟ್ ಪವರ್ ಪ್ರಾಜೆಕ್ಟ್ ಕಂಪನಿಗೆ ಸಿಕ್ಕಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇವತ್ತು ಕಂಡು ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್. ಕರ್ನಾಟಕ ಬ್ಯಾಂಕ್ ನಿನ್ನೆ ನೋಡಬಹುದು ಏಳು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನಿನ್ನೆ ಕಂಪನಿ ಅಯೋಧ್ಯೆನಲ್ಲಿ ತನ್ನ ಹೊಸ ಬ್ರಾಂಚ್ ಅನ್ನು ಓಪನ್ ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. Branch with mini e lobby open ಮಾಡಿದೆ. ನಿನ್ನೆ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವತ್ತು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇರುತ್ತೆ ಅಂತ. ಈಗ ಇವತ್ತು ಹಲವಾರು ಕಂಪನಿಗಳ ಕ್ಯೂ ತ್ರೀ ರಿಸಲ್ಟ್ ಬರೋದಿದೆ. ಕೆಲವು ಮೇನ್ ಕಂಪನಿಗಳನ್ನ ನೋಡೋದಾದ್ರೆ ಆನಂದ್ ರತಿ ಇದೆ, ಟೆನ್ ನೆಟ್ವರ್ಕ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಕಂಪನಿಗಳು ನೋಡಬಹುದು. H C L Tech, H D F C Life ಜೊತೆಗೆ ವಿಪ್ರೋ, ಮೂರು ಇಂಪಾರ್ಟೆಂಟ್ ಕಂಪನಿಗಳಿದಾವೆ. ಟಾಟಾ ಮೆಟಾಲಿಕ್ಸ್ ನಂಬರ್ ಕೂಡ ಇವತ್ತು ಬರೋದಿದೆ. ಜಸ್ಟ್ ಡಯಲ್ ನಂಬರ್ಸ್ ಇದೆ. ಜೆ ಟಿ ಎಲ್ ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ, ಇದರ ರಿಸಲ್ಟ್ ಕೂಡ ಇದೆ. ಇವುಗಳನ್ನ ಎಲ್ಲ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಇವತ್ತು ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕಂಡು ಬರುತ್ತೆ ಅಂತ. ಸೊ ಎಲ್ಲ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಇವತ್ತು ಈ ಎಲ್ಲ ಕಂಪನಿಗಳು ತಮ್ಮ ಕ್ಯೂ ತ್ರೀ ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತಿದ್ದಾವೆ. ಡ್ಯೂರಿಂಗ್ the market result ಬಂದ್ರೆ ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಗಬಹುದು. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದ್ರೆ ನೆಕ್ಸ್ಟ್ ಮಂಡೇ ಅದಕ್ಕೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ ನೋಡಬಹುದು. ಎರಡೂವರೆ ಪಾಯಿಂಟ್ ಪಾಸಿಟಿವ್ ಇದೆ ನೋಡಬಹುದು. ಈಗಾಗಲೇ ಚೇಂಜ್ ಆಯ್ತು, ಟ್ವೆಂಟಿ ಪಾಯಿಂಟ್ಸ್ ಆಯ್ತು. ಸೊ ಸದ್ಯದ ಮಟ್ಟಿಗೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಗಿಫ್ಟ್ ನಿಫ್ಟಿಯಲ್ಲಿ ಕಾಣ್ತಾ ಇದೆ. ಏಷ್ಯನ್ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ ನೋಡಬಹುದು. ಕೆಲವು ಪಾಸಿಟಿವ್ ಇದೆ, ಕೆಲವು ನೆಗೆಟಿವ್ ಇದೆ. ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಏಷ್ಯನ್ ಮಾರ್ಕೆಟ್ ಅಲ್ಲಿ ಕಂಡು ಬರ್ತಾ ಇದೆ. ನೋಡೋಣ ಮಾರ್ಕೆಟ್ ಅಲ್ಲಿ, ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಇವತ್ತು ಅಂತ. ಎಲ್ಲ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಿ, ಪಾಸಿಟಿವ್ ರಿಯಾಕ್ಷನ್ ಇರುತ್ತಾ ನೆಗೆಟಿವ್ ರಿಯಾಕ್ಷನ್ ಇರುತ್ತಾ ಅಂತ. ಎಸ್ಪೆಷಲಿ I T ಕಂಪನಿಗಳನ್ನ ಫೋಕಸ್ ಮಾಡಿ, ಜೊತೆಗೆ ಪಾಲಿಕ್ಯಾಪ್ ಕೂಡ. ಗೆಳೆಯರೇ, ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.